ಮೂರನೇದು ಉದ್ಭವ.
ಹ್ಮ್.
ಉದ್ಭವ ಅದ್ರದ್ದು ಹೇಳೋದೇ ಬೇಡ.
ಒಳ್ಳೆ ಚೆಕ್.
ಅದಾದ ಮೇಲೆ ಒಂದಿನ ಸುಮ್ಮನೆ ನಾವೊಂದು 5-6 ಜನ ಫ್ರೆಂಡ್ಸ್ಗಳು ಸೇರಿದಾಗ, ಏನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಇದ್ದೀರಾ? ಅದೇ ಕತೆ ಹುಡುಕ್ತಾ ಇದ್ದೀನಿ, ಎಷ್ಟು ಬೇಕಾಗುತ್ತೆ ರೀ ಅಂದರು ಫ್ರೆಂಡ್ಸ್ಗಳು. ನಾನು ಏನಿಲ್ಲ ಅಂದರೂ ಒಂದು 10ರಿಂದ 12 ಲಕ್ಷ ಬೇಕು. 12 ಲಕ್ಷದಲ್ಲಿ ಆಗುತ್ತಾ? 6 ಜನ ಇದ್ದರು, ನಾನು ಸೇರಿ. ಏಯ್ ಒಂದು ಕೆಲಸ ಮಾಡೋಣ, ಒಬ್ಬೊಬ್ಬರು 2-2 ಲಕ್ಷ ನಾವೇ ಹಾಕೋದು ಅಥವಾ ಬೇರೆ ಕಡೆ ಯಾರನ್ನಾರು ತೊಗೊಂಡಿದ್ದು ಮಾಡೋಣ, 12 ಲಕ್ಷ ಮಾಡಿಬಿಡೋಣ ಅಂತ ಇತ್ತು. ನನಗೆ ಶಾಕು, ಏನೇ ಅದು ಈ ಥರ ಸಡನ್ನಾಗಿ ಒಬ್ಬ ಹೇಳ್ತಾ ಇದ್ದಾರೆ. ಯಾವುದು ಕತೆ? ಕತೆ ನಾನು ಈ ಸರಿ ಕತೆ ಕಾದಂಬರಿ ಮಾಡಲ್ಲ, ಈ ಸರಿ ಯಾಕೋ ಒಂದು ನಾಟಕ ಮಾಡೋಣ ಅಂತ ಇದ್ದೀನಿ. ನಾಟಕನ ಯಾವುದ್ರಿ ಅದು ಅಂದರು. ಅವ್ರು ದಯಾನಂದ ಕಾಲೇಜು ಪ್ರಿನ್ಸಿಪಲು ಚಂದ್ರಪ್ಪ ಗೌಡ ಅಂತ. ನಾನು ಹೇಳಿದೆ, ಇದು ಒಂದು ಫೇಮಸ್ಸು ನಾವೆಲ್ ಅಲ್ಲ, ಇದು ನಾಟಕ, ಅದು ಮಾಡಬೇಕು ಅಂತ ಇದ್ದೀನಿ.
ನಾಟಕ.
ಯಾವುದ್ರಿ ಅಂದರು. ಹೇಳಿದೆ, ವೈಕುಂಠರಾಜ್ ಅವ್ರದ್ದು ಉದ್ಭವ. ಉದ್ಭವನ? ಅಯ್ಯೋ, ಎಲ್ಲರೂ ಉದ್ಭವ ಆದರೆ ಖಂಡಿತ ಮಾಡೋಣ, ಖಂಡಿತ ಮಾಡೋಣ ಅಂತ ಆಯಿತು.
ಹ್ಮ್
ಯಾರು ಆ ರೋಲ್ ಮಾಡೋರು ಯಾರು? ಎಲ್ಲ ಕೇಳೋದು ಏನಂದರೆ, ಈ ರೋಲು ಅನಂತ್ನಾಗ್ ಸರ್ ಮಾಡಿದ್ರೆ ಮಾತ್ರ ಆಗುತ್ತೆ, ಬೇರೆ ಇನ್ಯಾರಿಗೂ ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನನ್ನ ತಲೆಯಲ್ಲೂ ಹಾಗೆ ಇತ್ತು. ಆವಾಗ ಅವರೆಲ್ಲ ಹೇಳಿದ್ರು, ಹೇಗೋ ಅನಂತ್ ಸರ್ ಜೊತೆ ವರ್ಕ್ ಮಾಡಿದಿರಲ್ಲ, ನೀವು ಯಾಕೆ ಅನಂತ್ ಸರ್ನ ಒಪ್ಪಿಸ್ಬಾರ್ದು? ಮಲ್ಲೇಶ್ವರಮಲ್ಲಿ ಮನೆ,
ಹ್ಮ್
MES college ಹಿಂಭಾಗ ಇದ್ದರು. ಹೋದೆ, ಟಿಫನ್ ಮಾಡ್ತಾಯಿದ್ರು. ಬನ್ನಿ ಬನ್ನಿ ಟಿಫನ್ ಮಾಡೋಣ ಅಂದರು. ಅವಾಗ ಸರಿ ಆಗಿರಲಿಲ್ಲ ಟಿಫನ್ನು, ಹೋಗಿ ಕೂತ್ಕೊಂಡೆ. ಗಾಯತ್ರಿ ಮೇಡಮ್ ಟಿಫನ್ ಬಡಿಸಿದ್ರು. ತಿಂತಾ ಇರುವಾಗ ಅನಂತ್ ಸರ್ದು ಆಯಿತು, ಏನೋ ಟಿಫನ್ ಮಾಡಿ ಆಯಿತು, ಸಿಗರೇಟ್ ಹೊತ್ತಾಯಿದ್ರು. ಮತ್ತು ಈ ಸರಿ ಯಾವ ಕಾದಂಬರಿ ಸೆಲೆಕ್ಟ್ ಮಾಡಿದ್ದೀರಾ? ನೀವು ಹೇಳಿದ್ದೀರಲ್ಲಪ್ಪ ಬರೀ ಕಾದಂಬರಿ ಆಧಾರಿತ ಅಥವಾ ಸಣ್ಣ ಕತೆ ಇಂಥವನ್ನೇ ಮಾಡ್ತೀನಿ ಅಂದರೆ. ಸರಿ ಸರಿ, ನಾನು ಕಾದಂಬರಿ ಮಾಡಲ್ಲ, ಒಂದು ನಾಟಕ ಮಾಡ್ಬೇಕಂತ ಇದ್ದೀನಿ.
ಹ್ಮ್
ನಾಟಕ ಯಾವುದ್ರಿ ಅದು? ಬಟ್ ಪ್ರಾಬ್ಲಮ್ ಏನಂದರೆ ಆ ಹೀರೋ ಕ್ಯಾರೆಕ್ಟರ್ ಬಂದು ನೆಗೆಟಿವ್ ಸರ್ ಅವರು.
ಹ್ಮ್
ಬರೇ ಅವರಿವರಿಗೆ ಮೋಸ ಮಾಡೋದು, ಇದು ಮಾಡೋದು, ಇದೇ ಆಗಿಬಿಟ್ಟಿದೆ. ಅದಕ್ಕೆ ಸರಿಯಾದ ಹೀರೋಗಳು ಸಿಗ್ತಾಯಿಲ್ಲ. ಅದಕ್ಕೆ ಏನು ನೆಗೆಟಿವ್ ರೋಲು ಹೀರೋಗಳು ಸಿಗ್ತಾಯಿಲ್ವ, ಯಾವುದ್ರಿ ಅದು ಅಂತ ಒಂದೆರಡು ಸರಿ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡೋರು.
ಹ್ಮ್ ಹ್ಮ್
ನೋಡೋಣ ಗೆಸ್ ಮಾಡಿ ಸರ್ ಅಂದೆ. ಯಾವುದ್ರಿ ಅದು? ನೀವೇನಾದರೂ ಈ ವೈಕುಂಠ ರಾಜ್ಯದ ಉದ್ಭವ ಬಗ್ಗೆ ಹೇಳ್ತಾ ಇದ್ದೀರಾ?
ಹ್ಞೂ
ನಾನೇನು ಮಾತಾಡಲಿ, ಉದ್ಭವನನ್ರಿ? ಹೌದು ಸರ್. ಅದನ್ನು ಯಾರ್ರೀ ಮಾಡಲ್ಲ?
ಹ್ಞೂ
ಅದೇನು ನೆಗೆಟಿವ್ ರೋಲು? ಒಬ್ಬ ಆರ್ಟಿಸ್ಟಿಗೆ, ಒಬ್ಬ ಹೀರೋ ಆಗಲಿ ಯಾರೇ ಆಗಲಿ, ತನ್ನ ಟ್ಯಾಲೆಂಟ್ ತೋರ್ಸೋಕೆ ಒಂದು 10 ಸೀನ್ ಇದ್ದರೂ ಸಾಕು, ಫುಲ್ ಪಿಕ್ಚರ್ ಬೇಕಿಲ್ಲ.
ಹ್ಞೂ ಹ್ಞೂ
ಏನು ಹೇಳ್ತಿದ್ದೀರಾ ನೀವು? ನಾನು ಮಾಡಿದ್ರೆ ಆಗುತ್ತಾ ಅಂದ್ಬಿಡೋದಾ?
ಹಾಂ ಹಾಂ
ನನಗೇನಾಗಿದೆ, ಅವ್ರು ಕೇಳೋದು ಹೇಗೆ, ಅವಾಗ ಮಾತೆತ್ತಿದ್ರೆ ಲಕ್ಷ್ಮೀದು ಅವ್ರದ್ದು ಇದು ಏನೋ ಚಂದನದ ಗೊಂಬೆ ಅಂತೆ, ಬಯಲು ದಾರಿ ಅಂತೆ, ಮುದುಡಿದ ತಾವರೆ ಅರಳಿತು ಅಂತೆ, ಇಬ್ಬನಿ ಕರಗಿತು ಅಂತೆ.
ಹಾಂ ಹಾಂ ಹಾಂ
ಈ ಮಧ್ಯದಲ್ಲಿ ಈ ಕಥೆನ ಎಲ್ಲಿ ಹೋಗ್ತಾರೆ?
ಹ್ಞೂ
ನಾನು ಮಾಡಿದ್ರೆ ಆಗ್ಬೋದು? ಖಂಡಿತ ಸರ್. ಅದಕ್ಕಿಂತ ಬೇಕನ್ರಿ ಅಂದರು. ಇದಾಯಿತು. ಹಂಗಾಗಿ ಉದ್ಭವ ಶುರುವಾಯಿತು. ಉದ್ಭವ ನನ್ನ ಇದನ್ನೇ ಚೇಂಜ್ ಮಾಡಿಬಿಡ್ತು ಬಿಡಿ.
ಅದು ರಾಜ್ಯ ಪ್ರಶಸ್ತಿ.
ಅದ್ರ ಜೊತೆಗೆ ಉದ್ಭವ ಅದಾದಮೇಲೆ ಯಾರಿಗೂ ಹೇಳಬೇಡಿ ಮಾಡೋದು.
ಹ್ಞೂ
ಆ ಟೈಮಲ್ಲೇ ಕಾವ್ಯ ಅಂತ ನನ್ನ ಬ್ಯಾನರ್ನಲ್ಲೇ ಮಾಡೋದು, ಕಾದಂಬರಿ ಅಂತ ಅದು ನನ್ನ ಬ್ಯಾನರ್ನಲ್ಲೇ ಮಾಡೋದು.
ಹ್ಞೂ
ಹೀಗೆ ಮಾಡ್ತಾ ಮಾಡ್ತಾ ಇದು ಯಾರಿಗೂ ಹೇಳಬೇಡಿ ಅನ್ನೋದು ಒಂದು ಕಾದಂಬರಿ.
ಅದು ಕಾದಂಬರಿ ಸರ್.
ಅದು ಏನಾಯಿತು ಅಂದರೆ, ಅದೊಂದು ಹೇಳ್ತೀನಿ.
ಹ್ಞೂ
ನನಗೆ ತರಂಗಕ್ಕೆ ನಾಗತಿಹಳ್ಳಿ ಅವರು ಮಾಡಿದರು, ಇಂಟ್ರ್ಯೂ ಮಾಡಿದರು. ಸುಧಾಕ್ಕೆ ನನಗೆ ಇಂಟ್ರ್ಯೂ ಮಾಡೋಕ್ಕೆ ಅಂತ ಗೀತಾರಾವ್ ಅಂತ ಒಬ್ಬರು ಲೇಖಕಿ ನನಗೆ ಫೋನ್ ಮಾಡಿದ್ರು. ಅವಾಗೆಲ್ಲ ಲ್ಯಾಂಡ್ಲೈನು. ನಿಮ್ಮದು ಒಂದು ಇಂಟ್ರ್ಯೂ ಮಾಡಲಿಕ್ಕೆ ಹೇಳಿದ್ದಾರೆ ಸುಧಾದವರು, ಎಲ್ಲಿ ಬರಲಿ, ನೀವೆಲ್ಲಿರೋದು? ನಾನು ಭಾಷ್ಯಂ ಸರ್ಕಲ್ಲು. ನೀವ್ಯಾಕೆ ಬರ್ತೀರ ಅಷ್ಟು ದೂರ, ನಾನೇ ಬರ್ತೀನಿ ಬಿಡಿ ಮನೆ. ಸರಿ ಬನ್ನಿ ಅಂತ ಹೋದೆ. ಇಂಟ್ರ್ಯೂ ಎಲ್ಲ ಆಯಿತು. ಆದಾಗ ನಾನು ಕೇಳಿದೆ ಅವರಿಗೆ, ನಿಮ್ಮದೇನು ಹವ್ಯಾಸ ಮೇಡಮ್? ನಾನು ಸಣ್ಣ ಪುಟ್ಟ ಕತೆಗಳನ್ನು ಬರೀತೀನಿ. ಹೌದಾ, ಯಾವ್ದು ಬರೆದಿದ್ದೀರಾ? ಮನೆ ಎಂಬ ಮರೀಚಿಕೆ ಅಂತ ಒಂದು ಬರಿತಾ ಇದ್ದೀನಿ, ಅರ್ಧ ಆಗಿದೆ, ಇನ್ನು ಮುಂದುವರಿಸ್ಬೇಕು, ಆಗ್ತಾಯಿಲ್ಲ. ಏನು ಕತೆ? ಎಂಥದ್ದಿಲ್ಲಪ್ಪ, ಎಲ್ಲ ಕೆಲಸ, ಗಂಡಸರೆಲ್ಲ ಕೆಲ್ಸಕ್ಕೆ ಹೋದ ಕೂಡಲೇ ಹೆಂಗಸರೆಲ್ಲ ಸೇರ್ಕೊಳ್ಳೋದು ಒಂದು ವಟಾರದಲ್ಲಿ.
ಹ್ಞೂ
ಅವನ ಮನೆಗೆ ಇವ್ರು ಬರ್ತಾರೆ, ಇವ್ರ ಮನೆಗೆ ಅವ್ರು ಬರ್ತಾರೆ, ಇವರಿಗೂ ಅವರಿಗೂ ಸಂಬಂಧ ಇದೆ, ಇದೇ ಚರ್ಚೆ.
ಹಾಂ ಹಾಂ
ಹೀಗಿರುವಾಗ ಆ ಹೆಂಗಸರು ಅವ್ರ ಮನೆಗೆ ಒಬ್ಬ ಬರ್ತಾ ಇರ್ತಾನೆ, ಅವ್ರಿಗೆ ಅವ್ರ ಮಾವ ಒಂದು ಕಂಡೀಷನ್ ಹಾಕಿರ್ತಾನೆ, ನನ್ನ ಮಗಳನ್ನ ನಿನಗೆ ಕೊಡಬೇಕಾದ್ರೆ ನಿನಗೆ ಬೆಂಗಳೂರಿನಲ್ಲಿ ಒಂದು ಸೈಟ್ ಇರಬೇಕು. ಅವ್ನು ಸೈಟ್ ತೊಗೊಳಕ್ಕೆ ಒದ್ದಾಡ್ತಾನೆ, ಏನು ಮಾಡಿದ್ರೂ ಆಗಲ್ಲ. ಯಾರಿಗೋ ಗೊತ್ತಾಗುತ್ತೆ ಈ ಹೆಂಗಸ್ರ ಹತ್ರ ಎಲ್ಲ ದುಡ್ಡಿದೆ, ಇವನು ಹೆಂಗಾರು ಇದು ಮಾಡಿದ್ರೆ ಆಗುತ್ತೆ ಅಂತ. ಅವಾಗ ಇವನು ನಾಟಕ ಆಡೋಕ್ಕೆ ಶುರು ಮಾಡ್ತಾನೆ. ಬಂದ, ನನಗೆ ಹೌಸಿಂಗ್ ಬೋರ್ಡ್ ಚೇರ್ಮನ್ರು ಗೊತ್ತು, ಬೇಕಾದ್ರೆ ಮನೆ ಕೊಡಿಸ್ತೀನಿ, ಸೈಟ್ ಕೊಡಿಸ್ತೀನಿ ಅಂತ ನಾಟಕ ಆಡ್ತಾನೆ.
ಹ್ಞೂ
ಅಷ್ಟು ಹೇಳಿದೆ. ಅದೇ ಅಷ್ಟೇ ಕತೆ ನನಗೆ ಆ ಅಮ್ಮ ಹೇಳಿದ ಅಷ್ಟು ಕತೆನೇ ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಅದೇ ಇವತ್ತು ನಿಜ ಜೀವನದಲ್ಲಿ ನಡೆಯುವಂಥ ಕತೆ ಆಗಿದೆಯಲ್ಲ, ಎಲ್ಲ ಮೋಸ ಮಾಡೋದು ಎಲ್ಲ ಗೊತ್ತಾ.
ಮೇಡಮ್.
ಸೀದಾ ಮನೆಗೆ ಬಂದೆ, ನೀವು ಒಂದು ಕೆಲಸ ಮಾಡಿ, ಇದ್ರ ಕಂಟಿನ್ಯೂ ಆದರೆ ನೀವೇ ಮಾಡಿ, ಇಲ್ದಿದ್ರೆ ಯಾರಿಗೂ ಹೇಳೋಕ್ಕೋಗ್ಬೇಡಿ, ನಾನೇ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಆಯಿತು, ನನ್ನ ಕತೆ ಸಿನಿಮಾ ಆಗೋದ್ರೆ ಇನ್ನೇನು ಬೇಕು ಅಂತ. ಮನೆಗೆ ಬಂದರೆ ಕುಣಿಗಲ್ ನಾಗಭೂಷಣ್ ಇದ್ದಕ್ಕಿದ್ದಂಗೆ ಫೋನ್ ಬಂತು, ಲ್ಯಾಂಡ್ಲೈನ್. ಸಾರ್, ನಾನು ಸಾರ್ ಕುಣಿಗಲ್ ನಾಗಭೂಷಣ್. ಏ ನಾಗಭೂಷಣ್, ಒಳ್ಳೆ ಟೈಮಿಗೆ ಮಾಡಿದ್ರೆ ಕಣ್ರಿ, ಒಂದು ಕತೆ ಹೇಳ್ತೀನಿ, ಇಂಟ್ರೋಲ್ವರೆಗೆ ಹೇಳ್ತೀನಿ, ಇಂಟ್ರೋಲ್ನ ನೀವು ಮಾಡಿಕೊಡ್ಬೇಕು, ಇಂಟ್ರೋಲ್ ಆದಮೇಲೆ. ಏನು ಸಾರ್ ಹೇಳಿ, ಎಲ್ಲ ಹೇಳಿದೆ. ಹೇಳಿದ ತಕ್ಷಣ ಅವನೇನು, ಸರ್ ನನಗೆ ಇನ್ನು 1 ಅವರ್ ಟೈಮ್ ಕೊಡಿ. 1 ಅವರ ಹೇಳ್ತೀರ? ಖಂಡಿತ ಹೇಳ್ತೀನಿ. 1 ಅವರ್ ಆಗ್ತಾ ಇದ್ದಂತೆಯೇ 1 ಅವರ್ 1 ನಿಮಿಷಕ್ಕೇ ಫೋನ್ ಬಂತು ನಾಗಭೂಷಣ್. ಸರ್ ಕೇಳಿ ಸರ್, ಇವನೇನು ಮಾಡ್ತಾನೆ, ಎಲ್ಲ ಹೆಂಗಸ್ರ ಹತ್ರ ಸುಳ್ಳು ಹೇಳಿ ಏನೇನೋ ಮಾಡಿ ಎಲ್ಲರ ಹತ್ರ ದುಡ್ಡು ತೊಗೊಬಿಡ್ತಾನೆ, ಒಂದೊಂದು ಲಕ್ಷ. 4 ಜನ 5 ಜನರ ಹತ್ರ ತೊಗೊಂಡು ಆ ದುಡ್ಡಲ್ಲಿ ಅವನೊಂದು ಸೈಟ್ ತೊಗೊಳ್ತಾನೆ. ಆ ಸೈಟ್ ತೊಗೊಂಡ್ರೆ ಆ ಸೈಟ್ ಏನಾಗಿದೆ, ಆ 66 ನಂಬರ್ ಹೋಗಿ 66 ಎನಲ್ಲಿ ಅವನ ಮನೆ ಕಟ್ತಾ ಇದ್ದಾನೆ. ಆ 66ರವನು ಸುಮ್ಮನೆ ನೋಡ್ತಾ ಇದ್ದು ಸೈಟ್ ಒಂದು ಮಟ್ಟಕ್ಕೆ ಬರೋವರೆಗೂ ಮಧ್ಯ ಮಧ್ಯೆ ಬಂದು, ಸರ್ ಇಲ್ಲೇನು ಬರುತ್ತೆ ಸರ್, ಇಲ್ಲೇನು ಬರುತ್ತೆ ಸರ್ ಅಂತ ಐಡಿಯಾ ಕೊಡ್ತಾನೆ ಹೊರತು ನಂದು ಸೈಟಲ್ಲಿ ನೀವು ಕಟ್ತಾ ಇದ್ದೀರಂತ ಹೇಳೋದೇ ಇಲ್ಲ. ಏ ಚೆನ್ನಾಗಿದೆಯಲ್ರಿ, ಆಗ್ಬೋದು ಸರ್, ಕ್ಲೈಮ್ಯಾಕ್ಸ್ ಹೇಳ ಸರ್ ಅಂತ ಕ್ಲೈಮ್ಯಾಕ್ಸ್ ಹೇಳು. ಏನು ನಾಗಭೂಷಣ್ ನೀವು ಅದು ಎಲ್ಲಿಂದ ಬಂತ್ರಿ ಐಡಿಯಾ? ಸಾರ್ ಯಾವುದು ಸರ್ ಕತೆ ಇದು? ವಿಷ್ಣುವರ್ಧನ್ ಸರ್ ಮನೆ ಕತೆ ಅಲ್ವಾ ಇದು?
ಹಾಂ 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 ಹಾಂ
ಏನು ಹೇಳ್ತಿದ್ದೀರ? ಹೌದು, ವಿಷ್ಣುವರ್ಧನ್ 66ರಲ್ಲಿ ಕಟ್ಟೋ ಬದಲು 66 ಏನಲ್ಲಿ ಕಟ್ಟಿದ್ರು.
ಹ್ಞೂ ಹ್ಞೂ
ಆ 66 ಸುಮ್ಮನೆ ಇದ್ಕೊಂಡು ಕೊನೆಗೆ ಕೊನೆ ಎಲ್ಲ ಕಂಪ್ಲೀಟ್ ಆದ ಕೂಡಲೇ ಬಂದು ಬಿಡಿ ಅನ್ನೋನ್ನೆಲ್ಲ ಕರ್ಕೊಬರ್ತಾನೆ. ಕೊನೆಗೆಲ್ಲ ಮಧ್ಯಸ್ಥಿಗೆ ಎಲ್ಲ ಸೇರಿ ಅದೇನೇನೋ ಮಾಡಿ ಅಲ್ಲಿಂದ ಅಲ್ಲಿಗೆ ಇದಾಯಿತು.
ಹ್ಞೂ ಹ್ಞೂ.
ಸುಳ್ಳು ಅಂತ ನಾನು ನಾಳೆ ಬನ್ನಿ ವಿಷ್ಣುವರ್ಧನ್ ಸರ್ ಮನೆಗೆ ಹೋಗೋಣ, ಕರ್ಕೊಂಡೋದ್ರು.